ಘಟನೆಯಲ್ಲಿ ನಮ್ಮ siddaramaiah ನವರು SP ಸಾಹೇಬರನ್ನ ಕಪಾಳ ಮೋಕ್ಷ ಮಾಡಲು ಹೋಗಿದ್ದಾರೆ, ಅಂದ್ರೆ ಹತ್ಯೆ ಮಾಡಲು ಯತ್ನಿಸಿದ್ದಾರೆ. ಈ ಹಿಂದೆ ಕೂಡ ಜಿಲ್ಲಾಧಿಕಾರಿಗೆ ಅದೇ ರೀತಿ ಅಸಭ್ಯವಾಗಿ ವರ್ತಿಸಿದ್ರು. ಹಿಂಗೆ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗ? ಇವ್ರು ಸಾಮಾನ್ಯ ಒಂದು MLA ಅಲ್ಲ, ಒಂದು ಕಾರ್ಪೊರೇಟರ್ ಅಲ್ಲ, ಇವರು ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇವ್ರು ಈ ರೀತಿ ಮಾಡೋದು, ಈ ರೀತಿ ವರ್ತಿಸೋದು ಯಾವ ಪ್ರಕಾರ ಇವ್ರು ಈ ರೀತಿ ವರ್ತಿಸಿದಾರೆ? ಇವ್ರು ಸರಿಯಾದ ಲೀಡರ್ಶಿಪ್ ಕ್ವಾಲಿಟಿ ಅಲ್ಲಿದೆ. ಇದೇ ರೀತಿ ಮುಂದೆ ಹೊಂಟ್ರಂದ್ರೆ ABVP ಇದಕ್ಕೆ ಉಗ್ರವಾದ ಹೋರಾಟ ಅಂತೂ ಮಾಡ್ತೈತಿ. ಮತ್ತು ಅದೇ ರೀತಿ ಇವ್ರು ಕುರ್ಚಿ 5 ವರ್ಷ ಮಾತ್ರ ಸೀಮಿತ. ಅದೇ ಒಂದು police ಆಗ್ಬೇಕಂದ್ರೆ ಅವ್ರು ಸುಮಾರು ಒಂದು 5-6 ವರ್ಷ ಕಲ್ತು ಹಗಲು ರಾತ್ರಿ ಕಷ್ಟಪಟ್ಟು police ಆಗ್ತಾರೆ. ಅವರ ಅಧಿಕಾರಕ್ಕೆ ಅವ್ರ ಬೆಲೆ ಏನು ಕೊಟ್ರಿ? ಅವ್ರು ಜಿಲ್ಲಾಧಿಕಾರಿಗೆ ಏನು ಬೆಲೆ ಕೊಟ್ರಿ ಅವ್ರು? ಇವ್ರ ಕುರ್ಚಿ 5 ವರ್ಷ, ಅದು ಜನರು ಇವ್ರನ್ನ ಬೆಂಬಲಿಸಿದ್ರೆ ಮಾತ್ರ ಇವರು ಮುಖ್ಯಮಂತ್ರಿಗಳಾಗ್ತಾರೆ. ಜನರು ಬೆಂಬಲಿಲ್ಲ ಅಂದ್ರೆ ಇವ್ರ ಕುರ್ಚಿನೂ ಇಲ್ಲ, ಇವರು ಇಲ್ಲ. ಇವರು ಅಧಿಕಾರಿಗಳಿಗೆ ಯಾವ ರೀತಿ ಬೆಲೆ ಕೊಡ್ತಾರೆ? BNS ಪ್ರಕಾರ 132 ಸೆಕ್ಷನ್ ಪ್ರಕಾರ ಇವ್ರು ಮಾಡಿರೋದು ಅಪರಾಧ ಅಂತ ಹೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಪ್ರಥಮ ಪಾಟೀಲ್ ಹೇಳ್ತಾ ಇದ್ದಾನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜಿಂದಾಬಾದ್ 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 ಜಿಂದಾಬಾದ್.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.